ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ ಮತ್ಸ್ಯ ಕ್ಷೇತ್ರವೆಂದು ಪ್ರಸಿದ್ಧವಾಗಿರ್ತಕ್ಕಂತಹ ಶಿಶಿಲೇಶ್ವರ ದೇವಸ್ಥಾನಕ್ಕೆ. ಸೊ ಈ ಟೆಂಪಲ್ ಅಲ್ಲಿ ನಮಗೆ ದೇವರ ಮೀನುಗಳೆಲ್ಲ ಕಾಣಲಿಕ್ಕೆ ಸಿಗ್ತದೆ. ಬನ್ನಿ, ಈ ಟೆಂಪಲ್ ನ ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿ ನಾವು ತಿಳ್ಕೊಂಡು ಬರೋಣ.
ಸ್ನೇಹಿತರೆ, ಮತ್ಸ್ಯ ತೀರ್ಥ ಕ್ಷೇತ್ರವೆಂದೇ ಪ್ರಸಿದ್ಧವಾದ ಶ್ರೀ ಶಿಶಿಲೇಶ್ವರ ದೇವಸ್ಥಾನ ನಮಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಶಿಶಿಲ ಎಂಬ ಗ್ರಾಮದಲ್ಲಿದೆ. ಈ ದೇವಸ್ಥಾನವು ಕಪಿಲಾ ನದಿ ದಡದಲ್ಲಿದ್ದು, ದೇವಸ್ಥಾನಕ್ಕೆ ಹೋಗುವಾಗ ನಾವು ಕಿರಿದಾದ ಸೇತುವೆಯನ್ನು ದಾಟಿಕೊಂಡು ಹೋಗಬೇಕು. ಈ ದೇವಸ್ಥಾನದಲ್ಲಿ ವಿಶೇಷ ಆಕರ್ಷಣೆ ಎಂದರೆ ಅದು ಕಪಿಲಾ ನದಿಯಲ್ಲಿರುವ ದೇವರ ಮೀನುಗಳು. ಈ ಮೀನುಗಳಿಗೆ ಹರಕೆ ಹೇಳಿದರೆ ಸಕಲ ಚರ್ಮ ರೋಗಗಳು ನಿವಾರಣೆ ಆಗುತ್ತದೆ ಎಂಬ ನಂಬಿಕೆ ಇದೆ. ಇಲ್ಲಿನ ಮೀನುಗಳಿಗೆ ಭಕ್ತಾದಿಗಳು ಅಕ್ಕಿ ಮತ್ತು ಮಂಡಕ್ಕಿಯನ್ನು ಆಹಾರವಾಗಿ ಅರ್ಪಿಸುತ್ತಾರೆ. ಹಾಗೆಯೇ ಇಲ್ಲಿ ಅರ್ಚಕರು ಮಧ್ಯಾಹ್ನದ ವೇಳೆಗೆ ಈ ಮೀನುಗಳಿಗೆ ನೈವೇದ್ಯವನ್ನು ಅರ್ಪಿಸುತ್ತಾರೆ. ಇಲ್ಲಿ ವಿಶೇಷವಾಗಿ ಮಹರ್ಷಿರ್ ಜಾತಿಯ ಮೀನುಗಳಿವೆ. ಇದಕ್ಕೆ ತುಳು ಭಾಷೆಯಲ್ಲಿ ಪೆರ್ವೆಲು ಮೀನುಗಳೆಂದು ಕರೆಯುತ್ತಾರೆ. ಹಾಗೆಯೇ ಈ ದೇವಾಲಯದ ಆವರಣದಿಂದ ಸುಮಾರು 4 ಕಿಲೋಮೀಟರ್ ವರೆಗೆ ಮೀನುಗಾರಿಕೆಯನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಯಾಕೆಂದ್ರೆ 1996ರಲ್ಲಿ ದುಷ್ಕರ್ಮಿಗಳು ಈ ಮೀನುಗಳಿಗೆ ವಿಷವನ್ನು ಹಾಕಿದ್ದು, ಅದರಿಂದ ಸಾವಿರಾರು ಮೀನುಗಳು ಸಾವನ್ನಪ್ಪಿದ್ದವು. ಅದರ ನೆನಪಿಗಾಗಿ ಈ ನದಿಯ ದಡದಲ್ಲಿ ಒಂದು ಮತ್ಸ್ಯ ಸ್ಮಾರಕವನ್ನು ಕೂಡ ನೋಡಬಹುದು.
ಗೈಸ್, ನಮಗೆ ಈ ಮೀನುಗಳಿಗೆ ಆಹಾರ ಇಲ್ಲಿ ಸೇವಾ ಕೌಂಟರ್ ಅಲ್ಲಿ ಸಿಗ್ತದೆ. 25 ರುಪೀಸ್ ಪರ್ ಇದೆ ಕಟ್ಟಿಗೆ. ಸೊ ಬನ್ನಿ ಹೋಗುವ. ಅದು ಕಪಿಲಾ ನದಿಯ ದಡದಲ್ಲಿ ಹಾಕ್ಬೇಕು ಮೀನುಗಳು, ಅಲ್ಲಿ ಕಾಣಲಿಕ್ಕೆ ಸಿಗ್ತದೆ ನಮಗೆ.
ಸ್ನೇಹಿತರೆ, ಈ ದೇವಸ್ಥಾನದ ಇತಿಹಾಸಕ್ಕೆ ಬರೋದಾದರೆ ಇದು ಸುಮಾರು 800 ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಶ್ರೀ ಶಿಶಿಲೇಶ್ವರ ಸ್ವಾಮಿಯ ಮೂಲಸ್ಥಾನವು ಪಕ್ಕದಲ್ಲಿರುವ ಕುಮಾರಗಿರಿ ಎಂಬ ಗುಡ್ಡದಲ್ಲಿದೆ. ಇತಿಹಾಸದ ಪ್ರಕಾರ ಇಲ್ಲಿ ಹರಿಯುತ್ತಿರುವ ಕಪಿಲಾ ನದಿಯಿಂದ ಅರ್ಚಕರು ನೀರನ್ನು ಕೊಂಡು ಹೋಗಿ ಪಕ್ಕದಲ್ಲಿರುವ ಕುಮಾರಗಿರಿಯಲ್ಲಿ ಶಿಶಿಲೇಶ್ವರ ದೇವರಿಗೆ ಪೂಜೆ ಮಾಡುತ್ತಿದ್ದರು. ಆ ಸಮಯದಲ್ಲಿ ಅರ್ಚಕರು ಕೆಳಗೆ ಜಾರಿ ಬೀಳುತ್ತಾರೆ. ಆಗ ಅರ್ಚಕರು ಈ ನದಿಯ ದಡದಲ್ಲಿ ಉದ್ಭವಿಸಿದರೆ ಪ್ರತಿನಿತ್ಯ ಪೂಜೆ ಮಾಡುವೆ ಎಂದು ಪ್ರಾರ್ಥಿಸಿದರು. ಹಾಗೆಯೇ ಶಿಶಿಲೇಶ್ವರ ದೇವರು ಈ ನದಿಯ ದಡದಲ್ಲಿ ಸ್ವಯಂ ಉದ್ಭವ ಆಗುತ್ತಾರೆ. ಸ್ನೇಹಿತರೆ, ಈ ಕಪಿಲಾ ನದಿಯ ದಡದಲ್ಲಿ ಮೊದಲು ಕಪಿಲ ಎಂಬ ಮಹರ್ಷಿಗಳು ತಪಸ್ಸನ್ನು ಮಾಡಿದ್ದರಿಂದ ಈ ನದಿಗೆ ಕಪಿಲಾ ನದಿ ಎಂಬ ಹೆಸರು ಬಂತು ಎಂದು ಇಲ್ಲಿನ ಸ್ಥಳ ಪುರಾಣಗಳು ಹೇಳುತ್ತದೆ. ಹಾಗೆಯೇ ಶಿಶಿಲೇಶ್ವರ ದೇವಸ್ಥಾನದಿಂದ ಸುಮಾರು 2 ಕಿಲೋಮೀಟರ್ ದೂರ ಕ್ರಮಿಸಿದರೆ ನಮಗೆ ವಟ್ಲಾ ಫಾಲ್ಸ್ ಅನ್ನು ಕೂಡ ನಾವು ವೀಕ್ಷಿಸಬಹುದು.
ಸ್ನೇಹಿತರೆ, ಈ ಕಪಿಲ ನದಿ ದಡದಲ್ಲಿ ಒಂದು ಉದ್ಭವ ನಂದಿ ಇದೆ. ಇದನ್ನು ದೇವರ ಕಲ್ಲು ಅಂತ ಕರೀತಾರೆ. ಈ ಕಲ್ಲು ನಂದಿಯ ಬಾಲವಾಗಿರುತ್ತದೆ. ಇದರ ಭುಜವು ಕೊಕ್ಕಡ ವೈದ್ಯನಾಥೇಶ್ವರ ದೇವಾಲಯದಲ್ಲಿ ನೋಡಬಹುದು. ಹಾಗೆಯೇ ಇದರ ಶಿರಭಾಗವನ್ನು ನಾವು ರಾಮಕುಂಜದಲ್ಲಿ ನೋಡಬಹುದು. ಸ್ನೇಹಿತರೆ, ಈ ಕಪಿಲ ನದಿಯ ಮಧ್ಯಭಾಗದಲ್ಲಿ ಎರಡು ಕಲ್ಲುಗಳಿವೆ. ಅದಕ್ಕೆ ಒಂದು ಕತೆ ಇದೆ. ಸ್ಥಳ ಪುರಾಣದ ಪ್ರಕಾರ ಹಿಂದೊಮ್ಮೆ ಒಂದು ಹುಲಿ ಹಸುವನ್ನು ಓಡಿಸಿಕೊಂಡು ಬರುತ್ತದೆ. ಇದನ್ನು ಕಂಡ ಶಿಶಿಲೇಶ್ವರ ದೇವರು ಈ ಹಿಂಸೆಯನ್ನು ತಾಳಲಾರದೆ ಆ ಎರಡು ಪ್ರಾಣಿಗಳನ್ನು ಕಲ್ಲುಗಳನ್ನಾಗಿ ಪರಿವರ್ತಿಸಿದರಂತೆ. ಹಾಗೆಯೇ ಆ ಎರಡು ಕಲ್ಲುಗಳಿಗೆ ಅಂದಿನಿಂದ ದನದ ಆಕಾರವನ್ನು ಹೊಂದಿದ ಕಲ್ಲಿಗೆ ದನದ ಕಲ್ಲು, ಹುಲಿಯ ಆಕಾರವನ್ನು ಹೊಂದಿದ ಕಲ್ಲಿಗೆ ಹುಲಿಕಲ್ಲು ಎಂಬ ಹೆಸರು ಬಂದಿದೆ. ಈ ಕಲ್ಲುಗಳಿಗೆ ಜಾತ್ರಾ ಸಮಯದಲ್ಲಿ ಈಗಲೂ ಕೂಡ ಪೂಜೆಯನ್ನು ಮಾಡಲಾಗುತ್ತದೆ ಇಲ್ಲಿ.
ಶಿಶಿಲೇಶ್ವರ ದೇವಸ್ಥಾನ ಅರ್ಚಕರಾಗಿದ್ದೇನೆ. ಸೊ 13-14 ವರ್ಷದಿಂದ ಅರ್ಚಕರಾಗಿದ್ದೇನೆ. ಹಾಗೆ ಇಲ್ಲಿ ಮೀನಿದಂದರೆ ವಿಶೇಷ ಏನಂದರೆ, ಸ್ಕಿನ್ ಅಲರ್ಜಿಗಳೆಲ್ಲ ಇದ್ದರೆ ಮಂಡಕ್ಕಿ ಆಗ್ತಾನೆ, ಹರಕೆ ಹೊತ್ಕೊಂಡು ಚರ್ಮ ರೋಗ ಎಲ್ಲ ವಾಸಿ ಆಗ್ತದೆ. ಅಂದರೆ ವಿಷ್ಣು ಸಾನ್ನಿಧ್ಯ ಮೀನಿನ ಅವತಾರ, ಮತ್ಸ್ಯ ಅವತಾರ, ಹರಿಹರರಿಗೆ ಭೇದ ಇಲ್ಲ, ಶುದ್ಧಿಗೆ ಸಲಾಗಿ ಸೃಷ್ಟಿಯಾಗಿದೆ. ಅಂದರೆ ಮೇಲೆ ಅದು ಕುಮಾರಗಿರಿ ಅಂತ ಬೆಟ್ಟ ಇದೆ, ಬೆಟ್ಟದಿಂದ ಇಲ್ಲಿಗೆ ಉದ್ಭವ ಆಗಿದೆ. ಹಾಗೆ 800 ವರ್ಷದ ಇತಿಹಾಸ ಈ ಕ್ಷೇತ್ರದ್ದು. ಹಾಗೆ ನೀರು ಹೊತ್ತುಕೊಂಡು ಹೋಗುವಾಗ ಅಲ್ಲಿ ಜಾರಿ ಬಿದ್ದರೆ ಆವಾಗ ಪ್ರಾರ್ಥನೆ ಮಾಡಿ ಇಲ್ಲಿ ಉದ್ಭವ ಆದರೆ 12ಗಳಿಗೆ ಕಪಿಲಾನದಿಂದ ಅಭಿಷೇಕ ಮಾಡ್ತಾರೆ. ಹಾಗೆ ತಕ್ಷಣ ಇಲ್ಲಿಗೆ ಉದ್ಭವ ಆದ್ದು. ಅಲ್ಲಿ ಆ ಬಂಡೆಗೂ ಈ ಈಶ್ವರ ಲಿಂಗಕ್ಕೂ ಲಿಂಕ್ ಇದೆ ಅಂತ ಹೇಳ್ತಾರೆ. ಹಾಗೆ ಸೋಮವಾರ ಎಲ್ಲ ಪ್ರಸಾದ ಇರುತ್ತೆ. ಸಾವಿರಾರು ಭಕ್ತಾದಿಗಳು ರುದ್ರಾಭಿಷೇಕ ಸೇವೆ ಎಲ್ಲ ಮಾಡ್ತಾ ಇದ್ದಾರೆ. ವಾರ್ಷಿಕೋತ್ಸವ ಮೇ ತಿಂಗಳು 13ರಿಂದ 22ವರೆಗೆ ವಾರ್ಷಿಕೋತ್ಸವ. ಹಾಗೆ 2000 ಇಸಿಗೆ ಒಮ್ಮೆ ಮೀನಿನ ಸ್ಮಾರಕ ಮಾಡಿಕೊಂಡು ಗರ್ಭಗುಡಿ ಎಲ್ಲ ಮಾಡಿ ಈ ಬ್ರಹ್ಮಕಲಶ ಎಲ್ಲ ಮಾಡಿದ್ದಾರೆ. ಆವಾಗ ಪ್ರಾಯಶ್ಚಿತ್ತ ಎಲ್ಲ ಮಾಡಿಕೊಂಡು. ಹಾಗೆ ಆಮೇಲೆ ಇಲ್ಲಿ ಶಿವರಾತ್ರಿ ದೀಪೋತ್ಸವ ಈ ಥರ ಎಲ್ಲ ನಡೀತಾ ಇರುತ್ತೆ. ಅಲ್ಲಿ ಹುಲಿ ಕಲ್ಲು ಅಂತ ಹೇಳ್ತಾರೆ, ಕಪಿಲ ಕಲ್ಲು ಅಂತ. ಅಂದರೆ ಹುಲಿ ದನವನ್ನು, ಕಪಿಲ ದನವನ್ನು ಅಟ್ಟಿಕೊಂಡು ಬರುವಾಗ ಮಾಯಕವಾದ ಸ್ಥಳ. ಅದಕ್ಕೆ ದೇವರ ದೃಷ್ಟಿಗೆ ಬಿದ್ದು ಅದಕ್ಕೆ ನೀನು ಮಾಯಕವಾಗು ಅಂತ ಹೇಳಿ ಅಲ್ಲಿ. ಹಾಗೆ ಮುಂಚಿನ ಇತಿಹಾಸ ದೇವರ ಕಣ್ಣಿ ದೃಷ್ಟಿಗೆ ಬಿತ್ತು. ಹಾಗೆ ಅದು ಅಟ್ಲಿಕ್ಕೆ ಬರುವಾಗ ಅಲ್ಲಿ ಕಲ್ಲಾಗಿ ಹೋಯಿತು.